ಆನೇಕಲ್ ತಾಲೂಕಿನ ಚಂದಾಪುರ ಪುರಸಭೆ ವ್ಯಾಪ್ತಿಯ ಸೂರ್ಯ ಸಿಟಿ ಮೊದಲನೇ ಹಂತದಲ್ಲಿರುವ ಶ್ರೀನಿಧಿ ವೈಭವ ಹೋಟೆಲ್ ಆವರಣದಲ್ಲಿ ಆನೇಕಲ್ ತಾಲೂಕು ಗ್ರಾಮೀಣ ಕಾರ್ಯನಿರತ ಪತ್ರಕರ್ತರ ಸಮಿತಿ ವತಿಯಿಂದ ಪತ್ರಿಕಾ ದಿನಾಚರಣೆಯನ್ನು ಆಯೋಜಿಸಲಾಗಿತ್ತು. ಇನ್ನು ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮಕ್ಕೆ ಆನೇಕಲ್ ಕ್ಷೇತ್ರದ ಶಾಸಕ ಬಿ.ಶಿವಣ್ಣರವರು ಉದ್ಘಾಟಿಸಿ ನಂತರ ಮಾತನಾಡಿದ ಅವರು, ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವಂತಹ ಕೆಲಸವನ್ನು ಪತ್ರಿಕಾರಂಗ ಮಾಡುತ್ತಿದೆ. ಆದರೆ ಸುದ್ದಿ ಮಾಡುವಂತಹ ಸಮಯದಲ್ಲಿ ಪತ್ರಕರ್ತರು ಯಾರನ್ನೂ ಸಹ ತೇಜೋವಧೆ ಮಾಡದೆ ವಸ್ತುನಿಷ್ಠೆಯಿಂದ ಸುದ್ದಿಯನ್ನು ಮಾಡಿ ಎಂದು ಕಿವಿ ಮಾತು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಪತ್ರಕರ್ತರು ಭಾಗವಹಿಸಿದರು.
ಪತ್ರಿಕೆ ಮತ್ತು ಮಾಧ್ಯಮ ತುಂಬ ಇಂಪಾರ್ಟೆಂಟ್. ಎರಡೂ ಕೂಡ ಈ ಒಂದು ಸಮಾಜವನ್ನು ತಿದ್ದುವಂಥ ಒಂದು ಪ್ರಯತ್ನವನ್ನು ಮಾಡುವಂಥದ್ದು ಕರ್ತವ್ಯನೂ ಕೂಡ. ವಸ್ತುನಿಷ್ಠೆ ಏನಿದೆ ಅದರ ಭಾಗವಾಗಿ ಅದೇ ರೀತಿಯಲ್ಲಿ ಏನು ನಡೀತಾ ಇದೆ ಅದನ್ನು ಜನಸಾಮಾನ್ಯರಿಗೆ ಮನವರಿಕೆ ಮಾಡಿಕೊಡುವಂಥ ಕೆಲಸ ಪತ್ರಕರ್ತರದಾಗಿರ್ತದೆ ಮತ್ತು ಮಾಧ್ಯಮದವ್ರದ್ದು ಆಗಿರ್ತದೆ. ಕೆಲವೊಂದು ಕಡೆ ಟ್ರ್ಯಾಕ್ಗಳು ಚೇಂಜಸ್ಸು ಕೂಡ ಆಗ್ತಾ ಇರ್ತವೆ. ಅದು ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಪತ್ರಿಕೋದ್ಯಮದಲ್ಲಿ ಬೆಳೀತಾ ಇದ್ದೀರ ಅಂದರೆ ನೀವು ತುಂಬ ಕಷ್ಟಪಟ್ಟು ಮೇಲೆ ಬಂದಿರ್ತೀರಿ. ಯಾಕೆ ಅಂತ ಹೇಳಿದ್ರೆ, ಒಂದೊಂದು ಪತ್ರಿಕೋದ್ಯಮದಲ್ಲಿ ಇವತ್ತು ಮಾಧ್ಯಮದಲ್ಲಿ ಬೆಳಿಬೇಕು ಅಂತ ಹೇಳಿದ್ರೆ ಸುಲಭ ಅಲ್ಲ, ತುಂಬ ಕಾಂಪಿಟೇಷನ್ಸ್. ಅಂಥ ಸಂದರ್ಭದಲ್ಲೂ ಕೂಡ ನೀವು ಕೂಡ ಈ ಹಂತಕ್ಕೆ ನಾವು ಪತ್ರಿಕಾ ಪ್ರತಿನಿಧಿಗಳು ಅಂತ ಭಾಗವಹಿಸುವಂಥದ್ದು ಮತ್ತು ತಾವು ಕೂಡ ಈ ಮಟ್ಟದಲ್ಲಿ ಬೆಳೆದಿರ್ತಕ್ಕಂಥದ್ದು ಶ್ಲಾಘನೀಯ. ಆದರೆ ತೇಜೋವಧೆ ಮಾಡುವಂಥದ್ದು ತುಂಬ ತಪ್ಪು ನನ್ನ ಪ್ರಕಾರ. ಯಾರೇ ಇರಲಿ, ಏನಿದೆಯೋ ಅದನ್ನು ಯಾವತ್ತೂ ಕೂಡ ನಿಮ್ಮ ಒಂದು ಸ್ವತಂತ್ರಕ್ಕೆ ಯಾರು ಕೂಡ ಧಕ್ಕೆ ತರುವಂಥದ್ದು ಸರಿಯಲ್ಲ. ಆದರೆ ಸುಮ್ಮನೆ ಸುಮ್ಮನೆ ಏನೋ ಒಂದು ಮಾಡೋದು ಅದು ಸರಿ ಇಲ್ಲ. ಅದು ನಿಮ್ಮ ಒಂದು ಒಳಿತಿಗಾಗಿ ನಾನು ಹೇಳ್ತಾ ಇರೋದು, ಯಾವುದೇ ಬೇರೆ ಉದ್ದೇಶದಿಂದ ಇಲ್ಲ. ಆದ್ದರಿಂದ ಇವತ್ತು ತಾವೆಲ್ಲರೂ ಕೂಡ ಒಟ್ಟಿಗೆ ಸೇರಿದ್ದೀರಿ, ಇದೇ ಥರ ಎಲ್ಲ ಒಗ್ಗಟ್ಟಾಗಿರಿ. ನಮ್ಮ ಕಡೆಯಿಂದ ನಿಮಗೆಲ್ಲ ಏನು ಬೇಕು ನಮ್ಮ ಕಡೆಯಿಂದ ಸಹಕಾರ ಎಲ್ಲ ರೀತಿಯಲ್ಲಿ ಕೊಡ್ತೀವಿ. ಮತ್ತು ಇದೇ ರೀತಿಯಾಗಿ ತಾವೆಲ್ಲರೂ ಕೂಡ ಒಟ್ಟಿಗೆ ಇದ್ದು.
ಏನು ಈ ಪತ್ರಿಕಾ ದಿನಾಚರಣೆ ಯಾರು ಮಾಡಬೇಕು, ಯಾರು ಪ್ರಾರಂಭ ಮಾಡಿದ್ರು, ಇದರ ಉದ್ದೇಶ ಏನು, ಇದನ್ನ ಒಂದು 5 ನಿಮಿಷದ ಒಳಗಡೆ ತಿಳಿಸಿ ನಿಮ್ಮೆಲ್ಲ ಅಮೂಲ್ಯವಾದ ಸಮಯವನ್ನು ನಾನು ಬಳಸ್ಕೊಳ್ಳೋಕೆ ಇಷ್ಟಪಡ್ತೇನೆ.
ಜರ್ಮನಿ ದೇಶದ ಎಡ್ವಿನ್ ಮೋಗ್ಲಿನ್ ಅನ್ನುವಂಥವರು 1843ರಲ್ಲಿ ಜುಲೈ 1ನೇ ತಾರೀಕು ಮಂಗಳೂರು ಸಮಾಚಾರ ಅಂತ ಮೊಟ್ಟ ಮೊದಲ ಕನ್ನಡ ಪತ್ರಿಕೆಯನ್ನು ಪ್ರಾರಂಭ ಮಾಡಿದ್ರು. ಆವತ್ತಿನಿಂದ ಎಲ್ಲರೂ ಜುಲೈ 1ನ್ನ ಪತ್ರಿಕಾ ದಿನಾಚರಣೆ ಅಂತ ಆಚರಣೆ ಮಾಡಿಕೊಂಡು ಬಂದಿದ್ದಾರೆ.
ಸ್ವಲ್ಪ ದೂರ ಇಟ್ಟು.
ಪತ್ರಿಕಾ ದಿನಾಚರಣೆ ಅಂತ ಆಚರಣೆ ಮಾಡಿಕೊಂಡು ನಮ್ಮ ಹಿರಿಯರು ಹಾಕಿಕೊಟ್ಟ ಸಂಪ್ರದಾಯದಲ್ಲಿ ನಾವು ಬಂದಿದ್ದೇವೆ. 20ನೇ ಶತಮಾನದಲ್ಲಿ ಇದಕ್ಕೆ ಮೊದಲು ಚಾಲನೆ ಕೊಟ್ಟವರು ಕನ್ನಡದ ಪತ್ರಿಕೆಗೆ DVG ಅಂತ, DV ಗುಂಡಪ್ಪನವ್ರನ್ನ ಅವರು ನಾವೆಲ್ಲರನ್ನು ಸ್ಮರಣೆ ಮಾಡ್ತೀವಿ. ಸ್ನೇಹಿತರೆ, ಇಲ್ಲಿ ನಮಗೆ ಪ್ರಮುಖವಾಗಿ ಸಂವಿಧಾನಕ್ಕೆ 4 ಅಂಗಗಳು: ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಮತ್ತು ಪತ್ರಿಕಾರಂಗ. ಇವತ್ತಿನ ದಿನ ಕಾರ್ಯಾಂಗ ತನ್ನದೇ ಆದ ಶೈಲಿಯಲ್ಲಿ ತನ್ನ ವೈಖರಿಯಲ್ಲಿ ಕೆಲಸ ಕಾರ್ಯ ಮಾಡ್ತಾ ಇದೆ, ನ್ಯಾಯಾಂಗನೂ ಮಾಡ್ತಾ ಇದೆ, ಶಾಸಕಾಂಗನೂ ಶಕ್ತಿ ಮೀರಿ ಜನಗಳನ್ನ ಮುಟ್ಟುವಂತ ಯೋಜನೆಗಳನ್ನ ರೂಪಿಸಿಕೊಂಡು ಕಾರ್ಯ ಮಾಡ್ತಾ ಇದೆ. ಎಷ್ಟೋ ಕಾರ್ಯಕ್ರಮ ಅನುಷ್ಠಾನ ಆಗಿದೆ, ಕೆಲವು ನೆನೆಗುದಿಗೆ ಬಿದ್ದಿದೆ. ಆದರೆ ನಾವು ಶಾಸಕಾಂಗ ಅವರು ಮಾಡುವಂತಹ ಅಭಿವೃದ್ಧಿ ಕಾರ್ಯಗಳು, ಅವರು ಮಾಡುವಂತಹ ಜನಪರ ಯೋಜನೆಗಳು, ಇಂಥ ಎಲ್ಲ ಯೋಜನೆಗಳನ್ನ ಏನನ್ನೂ ಅಪೇಕ್ಷೆ ಪಡೆದಿರ ಸುದ್ದಿ ಮಾಡುವಂತಹವರು ನಮ್ಮ ಪತ್ರಿಕಾರಂಗದವರು. ಚೌಥ ಸ್ತಂಭ, ನಾಲ್ಕನೆಯ ಸ್ತಂಭ. ಹಾಗಾದ್ರೆ ಮೇಲಿನ 3 ಸ್ತಂಭಗಳು ಎಷ್ಟು ಸಂತೃಪ್ತಿಯಾಗಿ, ಸಂತೋಷವಾಗಿ, ಸಂತುಷ್ಟವಾಗಿದೆಯೋ ಪತ್ರಿಕಾ ರಂಗ ಆ ಥರ ಇದೆಯಾ? ಏನಾಗಿದೆ, ಯಾವ ನಿಟ್ಟಿನಲ್ಲಿ, ಯಾವ ರೂಪಿನಲ್ಲಿ ಹೋಗ್ತಾ ಇದೆ, ಯಾವ ದಾರಿಯಲ್ಲಿ ಸಾಗ್ತಿದೆ ಅಂತ ಒಮ್ಮೆ ಹಿಂತಿರುಗಿ ನೋಡಿದ್ರೆ, ಒಂದು ಕಾಲಕ್ಕೆ ಸಂಪಾದಕರು ಇರ್ತಿದ್ರು, ಸಂಪಾದಕರ ಬಳಗ ಇರ್ತಿತ್ತು, ಪತ್ರಕರ್ತರು ಇರ್ತಿದ್ರು. ಈಗ ಅದು ದೃಶ್ಯವಾಹಿನಿ ಆಗಿರಲಿ, ದೃಶ್ಯ ಮಾಧ್ಯಮ, ಅಕ್ಷರ ಮಾಧ್ಯಮ ಯಾವುದೇ ಆಗಿರಲಿ, ಎಲ್ಲ ರಾಜಕಾರಣಿಗಳ ಕೈಯಲ್ಲಿದೆ ಅಥವಾ MNC ಕಂಪನಿಗಳ ಕೈಯಲ್ಲಿದೆ. ಹಾಗಾಗಿ ಅವರ ಒಂದು ಕೈಗೊಂಬೆಯಾಗಿ ಅದು ಆಟ ಆಡ್ತದ. ಪತ್ರಕರ್ತರ ಒಂದು ಪರಿಸ್ಥಿತಿ ನಮ್ಮನ್ನ ಬಿಳಿ ಸುದ್ದಿ ಬರಹಗಾರರು ಅಂತ ಇಟ್ಟಿದ್ದಾರೆ. ಈ ನಾವು ಕೆಲಸಕ್ಕೆ ಬರೀತೀವಿ, ಮಲತಾಯಿ ಧೋರಣೆ, ಮಲತಾಯಿ ಧೋರಣೆ, ಅದಕ್ಕಿಂತಲೂ ಕಡಿಮೆ. ಇವತ್ತಿನ ದಿವಸ ಎಳ್ನೀರು ಮಾರೋನು 100 ರೂಪಾಯಿ ಮನೆಗೆ ತಗೊಂಡು ಹೋಗ್ತಾನೆ. ನಮ್ಮ ಆಶಾ ಕಾರ್ಯಕರ್ತರು ಇವರು ಒಂದಷ್ಟು ಮಿನಿಮಮ್ ಸಂಬಳ ತೆಗೆದುಕೊಂಡು ಹೋಗ್ತಾರೆ. ಆ ನರೇಗಾ ಯೋಜನೆ ಕೊಡ್ತಿರೋ ದುಡ್ಡು ನಮ್ಮ ಸಂಸ್ಥೆಗಳು ನಮಗೆ ಕೊಡ್ತಾ ಇಲ್ಲ, ಇದು ಸಾಧ್ಯ. ಹಾಗಾಗಿ ಈ ಎಲ್ಲ ವಿಚಾರಗಳನ್ನು ತಾವು ಪರಿಗಣಿಸಬೇಕು. ಪತ್ರಕರ್ತರ ಅಭ್ಯುದಯಕ್ಕೋಸ್ಕರ ನೀವು ಬಹಳ ಹಿರಿಯರಿದ್ದೀರಿ. ಇವತ್ತು ವಿಧಾನಸೌಧದಲ್ಲಿ ಮೂರನೇ ಬಾರಿಗೆ ಆಯ್ಕೆಯಾಗಿ ಹ್ಯಾಟ್ರಿಕ್ ಹೀರೋ ಆಗಿ ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿ ತಾವೇನೆಲ್ಲ ಮಾಡ್ತಿದ್ರ ನಿಮ್ಮ ಜೊತೆ ನಾವಿದ್ದೇವೆ.
ಸಮಸ್ಯೆಗಳು ಬರುತ್ತೆ, ಒಳ್ಳೆಯದು ಇರುತ್ತೆ. ಒಳ್ಳೆಯದು 99 ತಾವು ಪರಿಗಣಿಸಬೇಕು. ಒಂದು ಸಮಸ್ಯೆನ ಆ ಕೂಡಲೇ ಕರೆದು ನಿಮ್ಮ ಹಿತಚಿಂತಕರ ಜೊತೆ, ಅವರ ಹಿತೈಷಿಗಳ ಜೊತೆ ಕರೆದು ಚರ್ಚೆ ಮಾಡಿ ಪರಿಹಾರ ಮಾಡಿಕೊಳ್ಳೋದು. ನಾವೆಲ್ಲ ಇನ್ನು ಮುಂದೆ ಇವತ್ತಿನಿಂದ ಆಚೆಗೆ ಹೊಸ ದೋಣಿಯಲ್ಲಿ ಪ್ರಯಾಣ ಮಾಡೋಣ, ಹೊಸ ಬಸ್ಸಲ್ಲಿ ಪ್ರಯಾಣ ಮಾಡೋಣ. ಪತ್ರಕರ್ತರಿಗೆ ಬಸ್ ಪಾಸ್ ಕೊಟ್ಟಿದ್ದಾರೆ ನಮ್ಮ ಸಚಿವರು. ನಮ್ಮ ಆನೇಕಲಲ್ಲಿ ಯಾರು ತಗೊಂಡಿದ್ದೀವ? ಅಲ್ಲಿ ಕಾನೂನುಗಳಲ್ಲಿ ತುಂಬಾ ತೊಡಕಿದೆ. ಅಕ್ರಿಟೇಷನ್ ಆಗಬೇಕು, ಇಷ್ಟು ವರ್ಷ ಆಗಿರ್ಬೇಕು. 65 ವರ್ಷ ತುಂಬಿರೋ ಪತ್ರಕರ್ತರಿಗೆ ಮಾಸಾಶನ ಕೊಡ್ತಾರೆ. ಎಷ್ಟು ಜನ ತಗೊಂತಿದ್ದೀವಿ ನಮ್ಮ ತಾಲೂಕಲ್ಲಿ? ಅದಕ್ಕೇನೇನೋ ಕಾನೂನು ಕಟ್ಟೆ. ಮೊನ್ನೆ ವಾರ್ತಾ ಸೌಧದಲ್ಲಿ ನಡೆದ ಸಭೆಯಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳಿದರು, ಆ ಕಾನೂನಲ್ಲಿ ಏನೇನೋ ತೊಡಕಿದೆ ಅದನ್ನೆಲ್ಲ ಸರಿಪಡಿಸ್ತೀವಿ ಹಾಗೆ ಅಂತ. ನಿಮ್ಮೆಲ್ಲರ ಸಹಕಾರದಿಂದ ರಾಜ್ಯವನ್ನು ಜೊತೆಗೂಡಿಸ್ಕೊಂಡು ರಾಷ್ಟ್ರ ಮಟ್ಟದಲ್ಲೂ ಎಲ್ಲೋ ಒಂದು ಹೆಜ್ಜೆ ಇಟ್ಟಿದ್ದೀನಿ ಅಂಬೆಗಾಲು. ನಿಮ್ಮೆಲ್ಲರ ಸಹಕಾರ ಸಲಹೆ ನನ್ನೊಂದಿಗೆ ಇರಲಿ ಹಾಗೆ ಅಂತಂದ್ಬಿಟ್ಟು ಎಲ್ರಿಗೂ ಮತ್ತೊಮ್ಮೆ ಪತ್ರಿಕಾ ದಿನಾಚರಣೆ.